ಗೌಡಗೆರೆ ಅನ್ನೋದು ಒಂದು ಪುಣ್ಯಕ್ಷೇತ್ರ. ನಾನು ಬೆಳೆದಿದ್ದು, ಕ್ಷೇತ್ರ ಬೆಳೆದಿದ್ದು ಎರಡೂ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ನಾನು ಏನೇ ರೇಸ್ ಮಾಡಬೇಕಾಗಿರಲಿ, ನಾನು ಯಾವುದಾದ್ರೂ ನನ್ನ ಜೀವನದಲ್ಲಿ ಏನಾದರೂ ಒಂದು ಮುಂದೆ ಮಾಡಬೇಕಂದ್ರೆ ಅಣ್ಣವ್ರ ಆಶೀರ್ವಾದನೇ, ಮಲ್ಲೇಶ್ ಅಣ್ಣವ್ರ ಆಶೀರ್ವಾದನೇ. ಇಪ್ಪತ್ನಾಲ್ಕು ಗಂಟೆನೂ ಯಾವುದೇ ಅಡಚಣೆ ಇಲ್ದಿರ ಇವತ್ತೂ ಅನ್ನದಾನ ನಡೀತಕ್ಕಂಥ ಕ್ಷೇತ್ರ ಆಗೈತೆ. ಅದನ್ನ ನಾವು ಪ್ರೋತ್ಸಾಹ ಮಾಡಬೇಕು, ನಮ್ಮ ಕೈಯಲ್ಲಾಗಿದ್ದು ನಾವು ಮಾಡಬೇಕು. ಕೋರ್ಟ್ ವಿಚಾರದಲ್ಲಿ ತೀರ್ಮಾನ ಆಗದಿರ ಇರೋದು ಆಗೈತೆ. ಏಳು ಸಲ ಕಾಯಿ ಕಟ್ಟಿರೋರ್ಗೆ ತೀರ್ಮಾನ, ಒಂಬತ್ತು ಸಲ ಕಟ್ಟ್ರಿ ಅಂತ ಗುರುಗಳು ಹೇಳಿರೋದು, ಏಳು ಸಲಿಗೆನೇ ಆಗ್ಬಿಟ್ಟೈತೆ ಅದು. ಅಲ್ಲ, ಒಂದು ಕಾಲದಲ್ಲಿ ಗುರುಗಳು ಒಂದು ದೇವ್ರು ಸಿಕ್ಕಿದಾಗ ಇದ್ರ ಬಗ್ಗೆ ಮಾಡ್ಬೇಕಂತ ಹೋದಾಗ ಯಾರು ಪ್ರೋತ್ಸಾಹ ಕೊಟ್ಟಿಲ್ಲ. ಇವತ್ತು ಚನ್ನಪಟ್ಟಣ ಅಂದಿದ ತಕ್ಷಣ ಗೌಡಗೆರೆ ಅಂತ ಹೇಳ್ತಾರೆ. ನಾನು ಬದುಕಿರೋವರೆಗೂ ಇಲ್ಲಿ ಬಸಪ್ಪನ ಅನ್ನೋದು ಕೊಡಬೇಕಂದ್ರೆ ನಾನು ಮನೆಯಿಂದನೇ ಬರಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂತಂದರೆ ನಾನು ಯಾವುದೇ ಉದ್ದೇಶ ಇಲ್ಲ, ಇವತ್ತುವರೆಗೂ ಬಸಪ್ಪನ ಕೊಟ್ಟು ನಂದೇ ಅಂತ ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ನಾನು ಇವತ್ತು ಆ ಬಸಪ್ಪನ ಬಂದರೆ ನಮ್ಮ ಬೆಂಗಳೂರು ರೇಸಲ್ಲಿ ಆ ಅಪ್ಪನು ಇವತ್ತು ಏಳು ದಿನ ಗುರುಗಳು ಏನು ಡೇಟ್ ಹಾಕಿ ಕೊಡ್ತಾರೋ ಅದೇ ಡೇಟ್ಗೆ ನಾನು ಇವತ್ತು ರೇಸ್ ಮಾಡೋದು. ಗುರುಗಳು ಆಜ್ಞೆ ಇಲ್ದಿದ್ದು ನಾನು ಏನೂ ಮಾಡಲ್ಲ. ಬೆಂಗಳೂರು ರೇಸು ಇವತ್ತಲ್ಲ, ನಾನು ಸಾಯೋವರೆಗೂ ನಾನು ಮಾಡೋವರೆಗೂ ಇವ್ರ ಮಾರ್ಗದರ್ಶನನೇ. ಬಸಪ್ಪನ ಬರಬೇಕು, ತಾಯಿ ಚಾಮುಂಡೇಶ್ವರಿನ ಮೆರೆಸ್ಬೇಕು ಅಂತ ನನಗೆ ಆಸೆ ಐತೆ. ಗುರುಗಳ ಆಜ್ಞೆ ಇದ್ದರೆ ದೇವ್ರು ಕೂಡ ಕರ್ಕೊಂಡು ಹೋಗ್ಬೇಕು ಅಂತ ನನ್ನ ಖುಷಿ.
ಬಿಗ್ ಬಾಸ್ ಖ್ಯಾತಿಯ ಹಳ್ಳಿಕಾರ್ ತಳಿಯನ್ನ ರಾಷ್ಟ್ರ ಮಟ್ಟದಲ್ಲಿ ಪ್ರತಿಬಿಂಬಿಸ್ತಕ್ಕಂತಹ ವರ್ತೂರು ಸಂತೋಷ್ ಅವರು ನಮ್ಮೊಟ್ಟಿಗಿದ್ದಾರೆ. ಗೌಡಗೆರೆ ಮತ್ತೆ ಇಲ್ಲಿನ ಬಸವಣ್ಣನಿಗೂ ಕೂಡ ಅವರಿಗೆ ಅವಿನಾಭಾವ ಸಂಬಂಧ. ಸಂತೋಷ್ ಸರ್, ಈ ಈ ಒಂದು ದೇವಸ್ಥಾನಕ್ಕೂ ನಿಮ್ಗೆ ಯಾವ ರೀತಿ ನಂಟಿದೆ ಅಂತ ಹೇಳಿ ಸರ್.
ಗೌಡಗೆರೆ ಅನ್ನೋದು ಒಂದು ಪುಣ್ಯಕ್ಷೇತ್ರ. ನಾನು ಬಸಪ್ಪನ ಕೊಡ್ಬೇಕಂತಂದಾಗ ಕೆಲವು ಅವಿವೇಕಿಗಳು ನೀವು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಅವತ್ತೂ ಐದು ಸಾವಿರ ಜನಕ್ಕೆ ಊಟ ಹಾಕಿ ಮೆರವಣಿಗೆ ಮಾಡಿ ಕೊಟ್ಟಿದ್ದೇನಣ್ಣ, ಅದು ಪವಾಡನೇ ಅವತ್ತು ಬಂದಿದ್ದು. ನೀವು ನಂಬ್ತಿರೋ ಬಿಡ್ತಿರೋ, ನಾನು ಸ್ಟಾರ್ಟಿಂಗ್ ಬಂದಿದ್ದ ದಿನಕ್ಕೂ ಇವತ್ತು ಇಲ್ಲಿ ನಡೀತಾ ಇರೋದಕ್ಕೂ ನಾನು ಬೆಳೆದಿದ್ದು, ಇಲ್ಲಿ ಕ್ಷೇತ್ರ ಬೆಳೆದಿದ್ದು ಎರಡೂ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಕರೆಕ್ಟ್ ಅಣ್ಣ? ಅಣ್ಣವ್ರ ಆಶೀರ್ವಾದ ಇವತ್ತೂ ನಾನು ಏನೇ ರೇಸ್ ಮಾಡಬೇಕಾಗಿರಲಿ, ನಾನು ಯಾವುದಾದ್ರೂ ನನ್ನ ಜೀವನದಲ್ಲಿ ಏನಾದರೂ ಒಂದು ಮುಂದೆ ಮಾಡಬೇಕಂದ್ರೆ ಅಣ್ಣವ್ರ ಆಶೀರ್ವಾದನೇ, ಮಲ್ಲೇಶ್ ಅಣ್ಣವ್ರ ಆಶೀರ್ವಾದನೇ. ಇವತ್ತು ಇಲ್ಲಿ ಮಳೆ ಬರ್ತೈತಲ್ಲ, ಇದು ಕೇವಲ ಒಂದು ಪರ್ಸೆಂಟು, ನಮ್ಮ ಬೆಂಗಳೂರು ರೇಸಲ್ಲಿ ನೂರು ಪರ್ಸೆಂಟು. ಕರೆಕ್ಟಾ ಅಣ್ಣ? ಅವತ್ತೂ ಅಣ್ಣವ್ರು ಹೇಳಿದ್ರು, ಅಣ್ಣ ಇಲ್ಲ ನಡೀತೈತೆ ಬಿಡೋಣ ಅಂದರು. ಅವತ್ತು ರೇಸ್ ನಡೀತು. ಆ ಕಾರಣಕ್ಕೆ ನಾವು ಯಾವತ್ತೂ ಗುರುವಿನ ಗುಲಾಮನಾಗುವ ತನಕ ದೊರಕದೆಯ ಮುಕ್ತಿ ಅಂತ ಅವ್ರ ಆಶ್ರಯದಲ್ಲೇ ನಾವು ಯಾವತ್ತೂ ಇರ್ತೀರಿ. ಆಮೇಲೆ ಇವತ್ತು ನಾವು ಅಣ್ಣವ್ರಿಗೊಂದು ಸನ್ಮಾನ ಮಾಡಬೇಕು. ತಾಯಿಗೆ ಇವತ್ತು ಅಮಾವಾಸ್ಯೆ ಆಗಿರೋ ಕಾರಣಕ್ಕೆ ಒಡಬಾಲು ಅಂತೀರಿ ನಮ್ಮ ಕಡೆ, ಅಂತಂದರೆ ಸೀರೆ ಕೊಟ್ಟು ಇದು ತುಂಬಿಸೋದು, ಮಡ್ಲು ತುಂಬಿಸೋದು ಅಂತ ಅದನ್ನು ಮಾಡೋದಕ್ಕೋಸ್ಕರ ಬಂದಿದ್ದೀರಿ. ಇವತ್ತು ಲಕ್ಷ ದೀಪೋತ್ಸವ ಮಾಡಿದ್ದಾರೆ, ತುಂಬ ಖುಷಿ ಆಗುತ್ತೆ. ಏನು ಹೇಳ್ತೀನಿ ಅಂತಂದರೆ, ಭಗವಂತನ ಕೈ ಹಿಡ್ದವನ್ನ ಯಾರೂ ತುಳಿಯೋಕ್ಕಾಗಲ್ಲ, ಭಗವಂತನ ಕೈ ಬಿಟ್ಟವನ್ನ ಎಷ್ಟೇ ಕೋಟಿ ಜನ ಇದ್ರೂ ಮೇಲೆ ಎತ್ತಕ್ಕಾಗಲ್ಲ. ಕರೆಕ್ಟ್ ಅಣ್ಣ?
ಅಂದ್ರೆ ನಿಮ್ಮ ಸಕ್ಸಸ್ ರೇಟ್ ಹಿಂದೆ ತಾಯಿ ಚಾಮುಂಡೇಶ್ವರಿ ಬಸಪ್ಪನ ಪವಾಡ ಇದೆ.
ಆ ಕಾರಣಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟು ಅದರಲ್ಲಿ ಹೇಳ್ತೀನಿ ನೋಡ್ರಿ. ಈ ಕ್ಷೇತ್ರದ ಬಗ್ಗೆ ಇರ್ಬೋದು, ನಾವು ಬಸಪ್ಪನ ಕೊಟ್ಟವಾಗ ಅವತ್ತೇನಿತ್ತು ಇವತ್ತೇನೈತೆ ನೀವೇ ನೋಡ್ಬೋದು. ಇವತ್ತು ಇಪ್ಪತ್ನಾಲ್ಕು ಗಂಟೆನೂ ಯಾವುದೇ ಅಡಚಣೆ ಇಲ್ದಿರ ಇವತ್ತೂ ಅನ್ನದಾನ ನಡೀತಕ್ಕಂಥ ಕ್ಷೇತ್ರ ಆಗೈತೆ. ಇವತ್ತು ಮೈಸೂರಿಗೆ ಹೋದ್ರೂ ನಮಗೆ ಊಟ ಹಾಕೋ ವ್ಯವಸ್ಥೆ ಇಲ್ಲ, ಕರೆಕ್ಟಾ? ಬಟ್ ಇಲ್ಲಿ ನಡೀತೈತೆ. ಅದನ್ನ ನಾವು ಪ್ರೋತ್ಸಾಹ ಮಾಡಬೇಕು, ನಮ್ಮ ಕೈಯಲ್ಲಾಗಿದ್ದು ನಾವು ಮಾಡಬೇಕು. ಇವತ್ತು ಈ ಸನ್ನಿಧಿಗೆ ಬಂದಿದ್ದೀರ ಅಂದರೆ ನಮ್ಮ ಪುಣ್ಯ ಅಂತ ನಾವು ತಿಳ್ಕೊಬೇಕು ಬಿಟ್ರೆ ಬೇರೆ ಏನೂ ಇಲ್ಲ. ಸುಮಾರು ಜನಕ್ಕೆ ಇದೆ ಅಂತಲ್ಲ, ಕೋರ್ಟ್ ವಿಚಾರದಲ್ಲಿ ತೀರ್ಮಾನ ಆಗದಿರ ಇರೋದು ಆಗೈತೆ. ಏಳು ಸಲ ಕಾಯಿ ಕಟ್ಟಿರೋರಿಗೆ ತೀರ್ಮಾನ, ಒಂಬತ್ತು ಸಲ ಕಟ್ಟ್ರಿ ಅಂತ ಗುರುಗಳು ಹೇಳಿರೋದು, ಏಳು ಸಲಿಗೆನೇ ಆಗ್ಬಿಟ್ಟೈತೆ ಅದು. ಆ ಕಾರಣಕ್ಕೆ ಈ ಕ್ಷೇತ್ರದ ಬಗ್ಗೆ ತುಂಬ ಐತೆ. ಕೆಲವರು ಅವಿವೇಕಿಗಳು ಹೇಳ್ತಾರೆ ಏನಂತಂದರೆ <clears throat> ರೀಲ್ಸಿಂದ ವಿಡಿಯೋಗಳಿಂದ ಆಗ್ಬಿಡ್ತೈತೆ ಅಂತ. ಅದೆಲ್ಲ ಸುಳ್ಳು. ನಿಮ್ಮ ಆತ್ಮಕ್ಕೆ ಬರಬೇಕು ದೇವ್ರು ಅವನೇ ಅನ್ನೋದು ನಿಜನಾ? ರೀಲ್ಸಿಂದ ಬಂದು ನಾಲ್ಕು ಜನ ಹೇಳ್ಬಿಟ್ರೆ ಆಗಲ್ಲ, ಆಗತ್ತಾ? ಅಲ್ಲ, ಒಂದು ಕಾಲದಲ್ಲಿ ಗುರುಗಳು ಒಂದು ದೇವ್ರು ಸಿಕ್ಕಿದಾಗ ಇದ್ರ ಬಗ್ಗೆ ಮಾಡ್ಬೇಕಂತ ಹೋದಾಗ ಯಾರೂ ಪ್ರೋತ್ಸಾಹ ಕೊಟ್ಟಿಲ್ಲ. ಇವತ್ತು ಚನ್ನಪಟ್ಟಣ ಅಂದಿದ ತಕ್ಷಣ ಗೌಡಗೆರೆ ಅಂತ ಹೇಳ್ತಾರೆ, ಕರೆಕ್ಟಾ? ಅದ್ರದ್ದು ಅವ್ರ ಶ್ರಮನ ನಾವು ಯಾವತ್ತೂ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಇವಾಗ ಏನಾಗ್ಬಿಟ್ಟೈತೆ ಅಂದರೆ ಕೆಲವೊಂದು ಇವಾಗ ಹೌದು ಕೆಲವೊಬ್ಬರು ಮಾಡ್ತವ್ರೆ, ಅದನ್ನ ಎಲ್ರಿಗೂ ಅನ್ವಯಿಸೇ ಆಗಲ್ಲ ಅಲ್ವಾ? ಆ ಕಾರಣಕ್ಕೆ ತುಂಬ ಶ್ರಮ ಐತೆ ಗುರುಗಳ್ದು. ನಾನು ಅವತ್ತು ಹೇಳ್ದೆ, ಅಣ್ಣ ಇದೊಂದು ಕ್ಷೇತ್ರ ಅಂತ. ನಾನು ಇವಾಗ ನನಗೆ ಶಾಕು, ಹೋಟ್ಲುಗಳು ಓಪನ್ ಆಗೈತೆ, ಇದು ನನಗೆ ಶಾಕ್. ದೇವ್ರಣೆ ಹೌದಾ ಇಲ್ಲ? ಒಬ್ರು ಅನ್ನ ಕಿತ್ಕೊಳಕ್ಕೆ ನಾವು ಯಾರೂ ಅಲ್ಲ. ನಾಲ್ಕು ಜನಕ್ಕೆ ಅನ್ನ ಹಾಕ್ತಾ ಇದ್ದಾರೆ ಅಂತಂದ್ರೆ ಅವ್ರ ದೇವ್ರುಗಳೇ ಅಲ್ವಾ? ಸಿದ್ಧಗಂಗದಲ್ಲಿ ಇದೇ ಥರನೇ ನಡೆದಿದ್ದು, ಇವತ್ತಿಲ್ಲಿ ಗೌಡಗೆರೆನಲ್ಲಿ ನಡೀತೈತೆ ಚನ್ನಪಟ್ಟಣ ತಾಲೂಕಲ್ಲಿ. ತುಂಬ ಅಂದರೆ ತುಂಬ ನನಗಂತೂ ಖುಷಿ. ನಾನು ಗುರುಗಳಿಗೆ ಇವತ್ತೆಲ್ಲ ಇನ್ನೊಂದು ದಿನ ನಾನು ಒಂದು ಭಾಷೆ ತಗೊಬೇಕು. ಏನಂತಂದರೆ ನಾನು ಬದುಕಿರೋವರೆಗೂ ಇಲ್ಲಿ ಬಸಪ್ಪನ ಅನ್ನೋದು ಕೊಡಬೇಕಂದ್ರೆ ನಾನು ಮನೆಯಿಂದನೇ ಬರಬೇಕು ಅಂತ ನಾನು ಕೇಳ್ಕೊತೀನಿ. ಹೌದು, ಯಾಕಂತಂದರೆ ನಾನು ಯಾವುದೇ ಉದ್ದೇಶ ಇಲ್ಲ. ಇವತ್ತುವರೆಗೂ ಬಸಪ್ಪನ ಕೊಟ್ಟು ನಂದೇ ಅಂತ ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ಇಲ್ಲ ಇದು ನನ್ನಿಂದಾನೇ ಅಂತ ಕೂಡ ನಾನು ಹೇಳಿಲ್ಲ. ಗುರುಗಳು ಅಷ್ಟೇ, ಅವತ್ತು ಅವ್ರು ಹೇಳಿದ್ರು ನೀತಿ ನಿಯಮ ಇದ್ದರೆ ಮಾತ್ರ ನಾವು ತಗೊಳೋದು ಅಂತ. ಅದು ಇವತ್ತು ನಡ್ಕೊಂಬರ್ತೈತೆ. ನಮ್ಗೆ ಪ್ರೀತಿ ಐತೆ, ನಾವು ಬರ್ತಾಯಿದ್ರೆ ತಾಯಿ ಆಶೀರ್ವಾದ ಪಡ್ಕೊಳಕ್ಕೆ, ಗುರುಗಳ ಆಶೀರ್ವಾದ ಪಡ್ಕೊಳಕ್ಕೆ. ಇವತ್ತವರೆಗೂ ಕೆಲವರು ಒಂದು ಕ್ಷೇತ್ರ ಬೆಳೆದಿದ ತಕ್ಷಣ ಒಂದು ಲೆವೆಲ್ ಮೇಂಟೈನ್ ಮಾಡ್ತಾರೆ. ಅದು ನಮ್ಮ ದೇವರಾಣೆ ಇಲ್ಲ. ಯಾಕಂತಂದರೆ ಸಾಧಾರಣವಾದ ವ್ಯಕ್ತಿತ್ವ ಇದು ಎಲ್ರಿಗೂ ಬರಲ್ಲ. ಇದು ಈ ದೇವರಾಣೆ ಯಾರಿಗೂ ಬರಲ್ಲ. ಇದನ್ನ ಇದನ್ನಂತೂ ನಾನು ಹೇಳಲೇಬೇಕು. ಕೆಲವರು ಸುಮ್ಮನೆ ಒಂದು ನಾಲ್ಕು ಜನ ಸ್ವಾಮಿ ಅಂದಿದ ತಕ್ಷಣನೇ ಅವ್ರ ಲೆವೆಲ್ಲೇ ಬೇರೆ. ದೇವರಣೆ ಅದಿಲ್ಲ. ನಮ್ಮ ಗುರುಗಳ ಹತ್ರ ನಾನು ಯಾವತ್ತೂ ಅವ್ರಿಗೆ ಯಾವತ್ತೂ ನಾನು ಅವರ ಪಾದಾರ್ಪಣೆಗಳಿಗೆ ನಾನು ಯಾವತ್ತೂ ಶರಣ ಅಂತ ಹೇಳ್ತೀನಿ.
ಒಂದು ಕೈ ಹಿಡಿ ಅನ್ನವನ್ನ ಆರಂಭ ಮಾಡಿದ್ದು ಗುರುಗಳನ್ನ ಲಾಸ್ಟ್ ಟೈಮ್ ಇಂಟರ್ವ್ಯೂ ಮಾಡಿದಾಗ ಹೇಳಿದ್ರು. ಇವತ್ತು ಇನ್ನೂರು ಕ್ವಿಂಟಲ್ ಅಕ್ಕಿ ಬೇಯ್ತಕ್ಕಂಥ ಎರಡನೇ ಧರ್ಮಸ್ಥಳವಾಗಿ ಬೆಳೆದಿದೆ ಅನ್ನೋದು ಒಂದು ಹೆಮ್ಮೆ ಅಂತ ಅನ್ಸಲ್ವ
ಇದೇ ಪವರು, ಇಲ್ಲಿರ್ತಕ್ಕಂಥ ಪವರ್. ಇಲ್ಲಿ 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 ತೋರಿಸ್ರಿ, ಇದೇ ಪವರ್. ಬಾಯಿ ಮಾತಲ್ಲಿ ಹೇಳಿ ಕಾರ್ಯರೂಪಕ್ಕೆ ತರೋದು ಭಾಳ ಕಷ್ಟ ಐತೆ. ಅದನ್ನು ಇವತ್ತು ಗುರುಗಳು ಮಾಡವ್ರೆ. ಅದಕ್ಕೆ ನಾವು ಯಾವತ್ತಿದ್ರೂ ನಾವು ಅದನ್ನು ಹೇಳಕ್ಕೆ ಸಾಧ್ಯ ಇಲ್ಲ. ಇವ್ರ ಮೇಲೆ ಇಲ್ಲ ಕೆಲವುದು ಇದ್ರ ಮೇಲೆ ಅಪಾಚ ಯಾರು ಮಾಡ್ತಾರೋ ಅವ್ರು ಯಾರೂ ಉಳಿಯಲ್ಲ. ಯಾಕಂತಂದರೆ ಇಲ್ಲಿ ದುಡ್ಡು ಕೊಡ್ರಿ ಅಂತ ಎಲ್ಲೂ ಕೇಳಿಲ್ಲ, ಇಲ್ಲ ಕಾಯ್ಗೆ ಇಷ್ಟು ದುಡ್ಡು ಕೊಡ್ರಿ ಅಂತಿಲ್ಲ. ಇದೆಯಾ ನಿಮ್ಮ ಭಕ್ತಿ ಅನುಸಾರ ನೀವೇನು ಬೇಕಾದರೂ ಮಾಡ್ರಿ ಅಂತಿರೋದು ನಿಜನಾ? ಅದ್ರ ಬಗ್ಗೆನೂ ಮಾತಾಡ್ತಾರಂದ್ರೆ ಅವ್ರು ಎಂಥವ್ರು ಅಂತ ನಾವು ತಿಳ್ಕೊಬೇಕಷ್ಟೆ. ಅಣ್ಣ ಅದು ಪವಾಡನೇ. ನಾನು ಹೇಳೋದು ಕೇಳ್ರಿ, ಅವತ್ತು ಬಸಪ್ಪನು ಗಾಡಿ ಕೆಕ್ಕಿದ್ದು ಇವತ್ತು ವೀಡಿಯೋ ನೋಡಿದ್ರೆ ಮೈ ರೋಮಾಂಚನ ಆಗುತ್ತೆ. ಏನಣ್ಣ ಯಾಕೆ ಹೇಳ್ತೀನಿ ಅಂದರೆ, ಎಡಗಾಲಿಕ್ಕುತ್ತೋ ಬಲಗಾಲಿಕ್ಕುತ್ತೋ ಅಂತ ಕಾಯ್ಕೊಂಡಿದ್ರು. ಎಡಗಾಲು ಬಲಗಾಲ ನಾಲ್ಕು ಕಾಲು ಇಕ್ಕಿದ್ದವತ್ತು. ಇವತ್ತು ವೀಡಿಯೋ ನೋಡ್ರಿ ನೀವು. ಅವತ್ತೂ ನಾನು ಇವತ್ತು ಬಸಪ್ಪನ ಬಂದರೆ ನಮ್ಮ ಬೆಂಗಳೂರು ರೇಸಲ್ಲಿ ಆ ಯಪ್ಪನು ಇವತ್ತು ಏಳು ದಿನ ಗುರುಗಳು ಏನು ಡೇಟ್ ಹಾಕಿ ಕೊಡ್ತಾರೋ ಅದೇ ಡೇಟ್ಗೆ ನಾನು ಇವತ್ತು ರೇಸ್ ಮಾಡೋದು. ಗುರುಗಳ ಆಜ್ಞೆ ಇಲ್ದಿದ್ದು ನಾನೇನು ಮಾಡಲ್ಲ. ಯಾಕೆ ಹೇಳ್ತೀನಿ ಅಂತಂದರೆ ನಾನು ಇನ್ನೊಂದ್ಸಲ ಹೇಳ್ತೀನಿ, ಗುರುವಿನ ಗುಲಾಮನಾಗುವ ತನಕ ದೊರಕದಯ್ಯ ಮುಕುತಿ ಅಂತ. ಅವತ್ತು ಒಂದೇ ಮಾತು ಹೇಳಿದ, ಅಣ್ಣ ರೇಸ್ ನಡೀತೈತೆ ಯಾಕಣ್ಣ ಭಯ ಬೀಳ್ತೀರಾ ಅಂದರು. ದೇವ್ರಣೆ ಅದು ಹೇಳ್ಬೇಕು ನಾನು, ಇದು ಒನ್ ಪರ್ಸೆಂಟ್ ಮಳೆ ಇಲ್ಲಿ ಬರ್ತಾ ಇರೋದು. ಅವತ್ತು ನಮ್ಮ ರೇಸ್ ದಿನ ಬಂದಿದ್ದ ಮಳೆ ಸಾಧ್ಯ ಇಲ್ಲ. ಏನಣ್ಣ ರೇಸ್ ನಿಂತೋಯ್ತು ಅಂದರು, ಏನೇನೋ ಅವ್ರ ಕ ಏನೇನು ಬೇಕಾ ಅವ್ರವ್ರ ಅನುಕೂಲಕ್ಕೆ ತಕ್ಕದಂಗೆ ಹೇಳ್ಕೊಂಡ್ರು. ನಾವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡಿಲ್ಲ. ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ನೀವು ಯಾರಾದರೂ ಆಗಲಿ ಒಂದು ಒಳ್ಳೆ ಕಾರ್ಯ ಮಾಡಬೇಕು, ಏನೇ ಮನೆ ಕಟ್ಟೋದಿರಲಿ, ನಿಮ್ದೇನೇ ಮಸ್ತಾಪ ಇರಲಿ, ಗುರುಗಳ ಹತ್ರಕ್ಕೆ ಬರ್ರಿ, ಅವ್ರ ಮಾತುಗಳು ಕೇಳ್ರಿ. ಯಾಕೆ ಹೇಳ್ತೀನಿ ಅಂದರೆ ಅವರು ನಿಷ್ಕಲ್ಮಶ. ಇವ್ರು ನಮ್ಮವರು, ಇವ್ರು ನಮ್ಗೆ ಬೇಡದಿರೋರು ಅಂತಿಲ್ಲ, ಎಲ್ರಿಗೂ ಒಂದೇನೆ. ಅದಕ್ಕೆ ಬೆಂಗಳೂರು ರೇಸು ಇವತ್ತಲ್ಲ, ನಾನು ಸಾಯೋವರೆಗೂ ನಾನು ಮಾಡೋವರೆಗೂ ಇವ್ರ ಮಾರ್ಗದರ್ಶನನೇ. ಬಸಪ್ಪನ ಬರಬೇಕು, ತಾಯಿ ಚಾಮುಂಡೇಶ್ವರಿನ ಮೆರೆಸ್ಬೇಕು ಅಂತ ನನಗೆ ಆಸೆ ಐತೆ. ಗುರುಗಳ ಆಜ್ಞೆ ಇದ್ದರೆ ದೇವ್ರು ಕೂಡ ಕರ್ಕೊಂಡು ಹೋಗ್ಬೇಕು ಅಂತ ನಾನು ಈ ರೇಸ್ ಆಗಲಿ ಪಕ್ಕ ಮಾಡ್ತೀನಿ, ಪಕ್ಕ ಮಾಡೇ ಮಾಡ್ತೀನಿ. ಅಲ್ಲಲ್ಲ, ಈ ರೇಸ್ ಆಗಿದ ತಕ್ಷಣ, ಮಾರ್ಚ್ ಆಗಿದ ತಕ್ಷಣ ಸುಮಾರು ಪ್ರೊಡ್ಯೂಸರ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು ಬಂದಿದ್ದಾರೆ. ನಾವು ಏನೇ ಇದ್ರೂ ಗುರುಗಳಿಗೆ ತಿಳಿಸ್ಬಿಟ್ಟೆ ಮಾಡಬೇಕು, ಅವ್ರ ಆಜ್ಞೆ ಪ್ರಕಾರ ಮಾಡ್ತೀನಿ.
ಸರ್? ಆ ಕ್ವಶನ್ ಆ್ಯಡ್ ಮಾಡ್ತೀನಿ, ಯಾಕಂದ್ರೆ ನಮ್ಮ ಕಾಂತಾರ ಮೂವಿ ಇರ್ಬೋದು, ಬೇರೆ ಮೂವಿಗಳು ನಮ್ಮ ಟ್ರೆಡಿಷನಲ್ ಟ್ರೆಂಡನ್ನು ಇಟ್ಕೊಂಡು ಗ್ಲೋಬಲ್ ಲೆವೆಲಲ್ಲಿ ಸಂಚಲನ ಮಾಡಿತ್ತು.
ಹೌದು, ನಿಜ ನಿಜ
ಸೊ ಹಳ್ಳಿಕಾರ ಅನ್ನೋದು ಕೂಡ ನಮ್ಮತನ.
ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ಹಿಟ್ಟಾಗುತ್ತಣ್ಣ, ಹಂಡ್ರೆಡ್ ಪರ್ಸೆಂಟು. ಜೈ ಹಳ್ಳಿಕಾರೆ ಹಳೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನೀವೆಲ್ಲ ನೋಡಿದ್ರೆ ಸಾಕು, ನೀವೇನು ನನ್ಗೆ ಆಶೀರ್ವಾದ ಮಾಡಿರೋರು, ಈ ತಾಯಿ ಆಶೀರ್ವಾದ ಪಡ್ಕೊಂಡಿರೋರು ನೋಡಿದ್ರೆ ಸಾಕು. ಇಲ್ಲೇನಾಗ್ಬಿಟ್ಟೈತೆ ಅಂತಂದರೆ, ನಿಂದಿಸೋರು ಇರ್ಬೇಕಯ್ಯ ಅಂದಿ ಅಂತೆ ಅಂತಂದ್ಬಿಟ್ಟು ಕೆಲವೊಬ್ರು ಅದಕ್ಕನ್ಬಿಟ್ಟೆ ಹುಟ್ಟವ್ರೆ. ಈ ಕ್ಷೇತ್ರದಲ್ಲಿ ನಾನು ಹೇಳ್ಬೋದೋ ಬೇಡ ಗೊತ್ತಿಲ್ಲ, ಅನ್ನ ತಿನ್ನೋರು ಕೆಲವ್ರು ಆದರೆ ಎಲ್ಲಿ ತಿನ್ನೋರು ಕೆಲವ್ರು ಅವ್ರೆ. ಅವ್ರಿಗೆ ನೀವು ಅನ್ನ ಹಾಕಿದ್ರೆ ತಿನ್ನಲ್ಲ, ಅವರು ಅದನ್ನೇ ತಿನ್ನೋದು. ನಾವೇನು ಮಾಡೋಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟು ಗುರುಗಳು ಇರ್ತಾರೆ, ಅವ್ರದ್ದು ಒಂದು ಇದು. ನಮ್ಮ ಬಸಪ್ಪನ ಕೂಡ ನಾನು ಇನ್ಕ್ಲೂಡ್ ಮಾಡಲೇಬೇಕು. ಯಾಕಂತಂದರೆ ಇದು ಕ್ಷೇತ್ರ, ಅದು ಗುರುಗಳಿಗೆ ಗೊತ್ತೋ ಇಲ್ಲ ಗೊತ್ತಿಲ್ಲ, ಹಿಂಗಾಗುತ್ತೆ ಅಂತ ನಾನಂತೂ ಕನ್ಸಲ್ಲಿ ತಿಳ್ಕೊಂಡಿರಲಿಲ್ಲ. ಇವತ್ತು ಪ್ರತಿಯೊಬ್ಬರು ಹೇಳ್ತಾರೆ, ಎಲ್ಲಿಂದ ಎಲ್ಲರ್ಗು ಅದು ಹೇಳಕ್ಕೆ ಸಾಧ್ಯ ಇಲ್ಲಣ್ಣ. ಆ ಕಾರಣಕ್ಕೆ ನಾನು ಅಣ್ಣನೇ ಅಂತ ಮಾತಾಡೋದು, ಗುರುಗಳನ್ನ ನಾನು ಅಣ್ಣ ಅಂದ್ಬಿಟ್ಟೆ ಮಾತಾಡೋದು. ಬಟ್ ಅವ್ರನ್ನ ಪೂಜ್ಯನೇ ಮರ್ಯಾದೆ ನನಗೆ ಯಾವತ್ತೂ ಇದ್ದೇ ಇರುತ್ತೆ. ಇಲ್ಲಣ್ಣ, ರಾಜಕೀಯ ನಾನು ಸತ್ರು ಕೂಡ ನಾನು ಬರಲ್ಲ ರಾಜಕೀಯಕ್ಕೆ. ಮುಂದೆ ಮಾತಾಡೋನು ಅಪ್ಪನ ಕೊಡ್ದವನು, ಹಿಂದೆ ಮಾತಾಡೋನು ಕಂಡವನು ಕೊಡ್ದವನು.
ಇದು ಮಾನವೀಯ ಸಂದೇಶದ ಜನವಾಹಿನಿ.